ದಲಿತರ ಮೇಲೆ ಸವರ್ಣೀಯರಿಂದ ದೌರ್ಜನ್ಯ ಮತ್ತು ಕಾನೂನು ಪಾಲಕರಿಂದ ಕಾನೂನಿನ ಕಗ್ಗೊಲೆ ವಿರೋಧಿಸಿ ದಲಿತ ಪರ ಸಂಘಟನೆಗಳಿಂದ ಹೋರಾಟ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ದಲಿತ ಪರ ಹೋರಾಟಗಾರರು ಹಾಗೂ ಪತ್ರಕರ್ತರ ಮೇಲೆ ಇತರ ಮೇಲ್ಜಾತಿಯವರ ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ ಮತ್ತು ಕಾನೂನಿಗೆ ಕೆಲಸ ಮಾಡುವ ಅಧಿಕಾರಿಗಳು ಮೇಲ್ಜಾತಿಯವರ ಕೈಗೊಂಬೆಯಾಗಿ ಕೆಲಸ ಮಾಡಿ ದಲಿತರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲಿಸಿ ಕಾನೂನಿನ ಕಗ್ಗೊಲೆ ಮಾಡುತ್ತಿದ್ದಾರೆ. ಮೇಲ್ಜಾತಿಯವರು ಮಾಡುತ್ತಿರುವ ಅಕ್ರಮಗಳನ್ನು ಸಾಕ್ಷಿ ಸಮೇತವಾಗಿ ಕೊಟ್ಟರೂ ಪೊಲೀಸ್ ಇಲಾಖೆಯ ಉಚ್ಚ ಜಾತಿಯ ಅಧಿಕಾರಿಗಳು ಆಧಾರವಿಲ್ಲದೆ ದಲಿತರ ಮೇಲೆ ಸಣ್ಣ ಕೇಸ್ ಇದ್ದರೂ ಮುಲಾಜಿಲ್ಲದೆ ತಮ್ಮ ಇಚ್ಛೆಯಂತೆ ಸುಳ್ಳು ಕೇಸ್ ದಾಖಲಿಸಿ ಜೈಲಿಗೆ ಹಾಕುತ್ತಾರೆ. ಅದೇ ದಲಿತರು ದೌರ್ಜನ್ಯ ತಡೆ ಕಾಯ್ದೆಯಡಿ ಕೇಸ್ ದಾಖಲಿಸಲು ಹೋದರೆ ಹಲವಾರು ಪ್ರಶ್ನೆಗಳನ್ನು ಕೇಳಿ ದಿಕ್ಕು ತಪ್ಪಿಸುವ ಕೆಲಸ ಮಾಡಿ ಕೇಸ್ ದಾಖಲಿಸಿಕೊಂಡರು ಅಪರಾಧಿಗಳನ್ನ ಬಂಧಿಸದೆ ರಾಜಾರೋಷವಾಗಿ ತಿರುಗಾಡಲು ಬಿಡುತ್ತಾರೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾಗಿ ಸಂವಿಧಾನದಲ್ಲಿ ದಲಿತರ ರಕ್ಷಣೆಗೆಂದು ಹಲವಾರು ಕಾಯ್ದೆಗಳಿದ್ದರೂ ಮೇಲ್ಜಾತಿಯ ಅಧಿಕಾರಿಗಳಿಂದ ಸಂವಿಧಾನಬದ್ಧ ಕಾನೂನಿನ ಕಗ್ಗೊಲೆ ಆಗುತ್ತಿದೆ ಎಂದು ಖಾನಾಪುರ ಪಟ್ಟಣದಲ್ಲಿಂದು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಮುಂದಾಳತ್ವದಲ್ಲಿ ಹಲವಾರು ದಲಿತ ಪರ ಸಂಘಟನೆಗಳ ಸಹಯೋಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ಯಾನವನದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ರ್ಯಾಲಿ ಮುಖಾಂತರ ಘೋಷಣೆಗಳನ್ನು ಕೂಗುತ್ತಾ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜಶೇಖರ್ ಇಂಡಲಗಿ, ರಾಘವೇಂದ್ರ ಚಲವಾದಿ, ಸಂದೀಪ ಚಲವಾದಿ ಇನ್ನಿತರ ಮುಖಂಡರು ತಹಸೀಲ್ದಾರರಿಗೆ ಹೋರಾಟ ಕುರಿತು ಅರ್ಥ ಮಾಡಿಸಿ ನಾವು ಕೊಟ್ಟ ಮನವಿಗಳನ್ನು ಸರ್ಕಾರಕ್ಕೆ ತಲುಪಿಸಿ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಸಲ್ಲಿಸಿ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಬಂದು ನಮಗೆ ನ್ಯಾಯ ದೊರಕಿಸಿಕೊಡುವವರೆಗೆ ಹೋರಾಟ ಕೈಬಿಡುವುದಿಲ್ಲವೆಂದು ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಈ ವೇಳೆ ಕೆಲ ಹೋರಾಟಗಾರರ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿ ಬಂದು ಸಮಸ್ಯೆ ಬಗೆಹರಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ವರದಿ ಖಾನಾಪುರ. ವರದಿಗಾರ Nagappa Dumnalli, K S news twenty four into seven.
ಏನು ಇವತ್ತು ಖಾನಾಪುರ ತಾಲೂಕಿನಲ್ಲಿ ಈಗಾಗಲೇ ನಮ್ಮ ಮುಖಂಡರು ಹೇಳಿದಂಗೆ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಆಮೇಲೆ ಸಮುದಾಯದ ಮೇಲೆ ಆಗ್ತಕ್ಕಂಥ ಶೋಷಣೆಯ ಬಗ್ಗೆ ಮಾತಾಡಿದ್ವಿ. ಇದು ಭಾರತ ದೇಶದಲ್ಲಿ ದಲಿತರ ಮೇಲೆ ಬಂತಕ್ಕಂಥ ನಿರಂತರ ಶೋಷಣೆ. ಆದ್ರೆ ಖಾನಾಪುರ ತಾಲೂಕದಲ್ಲಿ ಅತಿ ಅನ್ಯೋನ್ಯವಾಗಿದ್ದಂಥ ಒಂದು ಸಮುದಾಯವನ್ನು ಕಳೆದ ಒಂದು ವರ್ಷದಿಂದ ಏನು ಟೋಪಿನಕಟ್ಟಿಯಲ್ಲಿ ನಡೆದಂಥ ಪ್ರಕರಣದಿಂದ ಒಂದು ಸಮುದಾಯದ ಮುಖಂಡರ ಮೇಲೆ ಆಗ್ತಕ್ಕಂಥ ಹಲ್ಲೆ, ಆಮೇಲೆ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡ್ತಿರೋದು ಇದರಲ್ಲಿ ನನಗೆ ಕಂಡು ಬಂದಾಗ ಮುಖ್ಯವಾಗಿ ಶಾಸಕರ ಒಂದು ಹುನ್ನಾರ ಅಂತ ಅನಿಸ್ತೈತಿ. ಯಾಕಂದ್ರೆ ಒಂದು ತಾಲೂಕಾ ಪೊಲೀಸ್ ಅಧಿಕಾರಿಗಳು ಒಂದು ತಾಲೂಕಾ ಶಾಸಕರ ಮಾತ ಕೇಳ್ತಾರೋ. ಈ ರೀತಿ ಈ ಅಧಿಕಾರಿಗಳು ಆಮೇಲೆ ರಾಜಕಾರಣಿಗಳು ಕೂಡಿ ಸಮುದಾಯದ ನಡಕ ಬೆಂಕಿ ಹಚ್ಚಿ ಸಮುದಾಯದ ಮುಖಂಡರ ಮೇಲೆ, ಯಾಕಂದ್ರೆ ಟೋಪಿಂಗಟ್ಟಿ ಗ್ರಾಮದಲ್ಲಿ ನಡೆದಂಥ ಪ್ರಕರಣದಲ್ಲಿ ಶಾಸಕರೇ ಪ್ರ ಪತ್ರಿಕೆ ಒಳಗೆ ಹಾಕ್ತಾರೋ, ಇದು ಒಂದು ಸಮುದಾಯದ ಹುನ್ನಾರದಿಂದ ಆದಂಥ ಸಮುದಾಯದ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದಾರು. ಅದಕ್ಕೆ ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಆದಂಥ ಶಾಸಕರದಾಗಿರ್ಬೋದು, ಸಚಿವರದಾಗಿರ್ಬೋದು, ಒತ್ತಾಯಕ್ಕ ನೀವು ದಲಿತರನ್ನ ಶೋಷಣೆ ಮಾಡುವಂಥ ಕೆಲಸ ಮಾಡಬೇಡ್ರಿ. ನಿಮ್ಗ ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ಹಾಗೂ ನಿಮ್ಮ ತಮ್ಮ ವರಿಷ್ಠ ಜಿಲ್ಲಾ ಅಧಿಕಾರಿಗಳ ಸಲಹೆ ಮೇರೆಗೆ ಕೆಲಸ ಮಾಡುವಂಥ ಕೆಲಸ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆ, ಆಮೇಲೆ ನಮ್ಮ ದಲಿತ ಸಂಘರ್ಷ ಸಂಯೋಜಕ ಸಂಘಟನೆ ವತಿಯಿಂದ, ಅದಷ್ಟೇ ಅಲ್ಲ ಇಡೀ ಸಮುದಾಯದ ವತಿಯಿಂದನೇ ನಾವೊಂದು ವಿನಂತಿ ಮಾಡ್ಕೊಳ್ಳೋದು ಅಥವಾ ಆಗ್ರಹ ಮಾಡೋದನ್ನು ತಿಳಿವತ್ತು. ಯಾಕಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರದೊಳಗ ಪ್ರಜೆಗಳನ್ನೇ ಶೋಷಣೆ ಮಾಡುವಂಥ ಕೆಲಸ ಇವತ್ತು ಪ್ರಜೆಗಳನ್ನ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯೋದಕ್ಕೆ ನೇಮಿಸಿದಂಥ ಇಲಾಖೆನೇ ಇವತ್ತು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುವಂಥ ಕೆಲಸ ಮಾಡಿದ್ರ ನ್ಯಾಯ ಕೇಳಕ ಬಡವರು ಯಾರಂತ್ರ ಹೋಗ್ಬೇಕನ್ನೋದ ಒಂದು ದೊಡ್ಡ ಒಂದು ಹುನ್ನಾರ ಆಗೈತಿ. ಅದಕ್ಕ ಈ ನಿಟ್ಟಿನೊಳಗ ತಾಲೂಕಾ ಪೊಲೀಸ್ ಅಲ ಇಲಾಖೆ ಅಧಿಕಾರಿಗಳು ನಂದಗಡ್ ಸ್ಟೇಷನ್ ಆಗಿರ್ಬೋದು, ಖಾನಾಪುರ ಸ್ಟೇಷನ್ ಆಗಿರ್ಬೋದು, ದಯವಿಟ್ಟು ತಾವು ಶಾಸಕರ ಆಮೇಲೆ ಶಾಸಕರ ಆಪ್ತರ ಪ್ರಚೋದನೆಗಾಗಿ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಎರಡು ಸಮುದಾಯಗಳನ್ನ, ಈ ಶೋಷಿತ ಸಮುದಾಯಗಳನ್ನ ಒಗ್ಗೂಡಿಸುವಂತ ಕೆಲಸ ಮಾಡಬೇಕು. ತಾವು ಶಾಸಕರು ಇದ್ರ ಬಗ್ಗೆ ನಿಗಾ ವಹಿಸಿ, ತಾಲೂಕಾ ದಂಡಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ನಿಗಾ ವಹಿಸಿ ಕಾನೂನು ಸುವ್ಯವಸ್ಥೆಯನ್ನ ಸರಿಯಾಗಿ ನಡೆಸ್ಕೊಳ್ಬೇಕಂತ ವಿನಂತಿಸ್ತೀನಿ.
ಸರ್, ಈಗ ಶಾಸಕರು ಒಂದೇ ಸಮುದಾಯ ಅಥವಾ ಎರಡು ಸಮುದಾಯ ಕೂಡಿ ಮತ ಹಾಕಿರಲ್ಲ. ಸೊ ಎಲ್ಲ ಸಮುದಾಯದವರು, ದಲಿತ ಸಮುದಾಯ ಕೂಡ ಅವ್ರಿಗೆ ಮತ ಹಾಕಿರುತ್ತೆ. ಯಾಕೆ
ಶಾಸಕರ ಭೇದ ಭಾವ ಅಂದ್ರೆ ಇದು ಅವರು ಮುಂದಿನ ರಾಜಕೀಯ ಭವಿಷ್ಯಕ್ಕಾಗಿ ಮಾಡತ್ತಾರೋ ಅಥವಾ ಇಲ್ಲಿ ಒಂದು ಸಮುದಾಯವನ್ನು ಹತ್ತಿಕ್ಕೋದಕ್ಕೋಸ್ಕರ ಮಾಡತ್ತಾರೋ ಅನ್ನೋದು ನಮ್ಗೆ ಗೊತ್ತಾಗೊತ್ತು. ಆದ್ರೆ ಯಾವಾಗ ಟೋಪಿಂಗಟ್ಟಿ ಒಳಗೆ ಪ್ರಕರಣ ದಾಖಲಾತೋ ಅವಾಗಿಂದ ದಲಿತ ಮುಖಂಡರ ಮೇಲೆ ಹಲ್ಲೆ ಆಗೋದು, ದಲಿತ ಮುಖಂಡರನ್ನ ಹಿಂಬಾಲಿಸೋದು, ಆಮೇಲೆ ದಲಿತ ಸಮುದಾಯದ ಬಗ್ಗೆ ಬೇರೆ ಸಮುದಾಯಗಳು ಅಸಹ್ಯವಾಗಿ ನೋಡುವಂಥ ರೀತಿ ಚಾಲು ಆಗೈತೆ ಅನ್ನೋದು ನಮ್ಗೆ ಮೇಲ್ನೋಟ ಕಂಡು ಬಂದಿದೆ.
ಯಾಕೆ ದಲಿತ ಸಮುದಾಯನ ಹೊರಗಿಡ್ಬೇಕನ್ನೋ ಶಾಸಕರಿದ್ದಾರಾ ಅಥವಾ?
ಅಲ್ಲ, ದಲಿತ ಸಮುದಾಯನ ಹೊರಗೆ ಇಟ್ಟಿರುವ ಸಮುದಾಯದಿಂದ ಬಂದಂಥ ಶಾಸಕರದಾರ, ಮತ್ತು ನಾವು ಯಾರಿಗೆ ಹೇಳ್ಬೇಕ್ರಿ? ನಾ
ಇದಕ್ಕೆಲ್ಲ ನೇರ ಹೊಣೆಯವರು ಶಾಸಕರು ಅಂತೀರಾ
ಶಾಸಕರು ಆದ್ಮೇಲೆ ಶಾಸಕರ ಮಾತು ಕೇಳಿ ನಡೀತಕ್ಕಂಥ ಅಧಿಕಾರಿಗಳು. ಅದಕ್ಕೆ ಸರ್ಕಾರ ಒಂದೇ ಕ್ಷೇತ್ರ ಒಂದೇ ವಿಭಾಗೀಯ ಪರವಾಗಿ ಕೆಲಸ ಮಾಡೋದಕ್ಕಿಂತ ಮಾನ್ಯ ಗೃಹ ಸಚಿವರು ಶೋಷಿತ ಸಮುದಾಯದಿಂದ ಬಂದಂಥವ್ರು ಅದಾರ ಜಿ ಪರಮೇಶ್ವರ್ ಅವರು. ಅವರು ದಯವಿಟ್ಟು ಖಾನಾಪುರ ತಾಲೂಕದ ಬಗ್ಗೆ ಕಾಳಜಿ ವಹಿಸ್ಬೇಕು. ಇಲ್ಲಂದ್ರ ನಮ್ಮ ಸಮುದಾಯಕ್ಕೂ ಒಂದು ಕತ್ತಿ ಆಮೇಲೆ ಒಂದು ಗನ್ ಇಟ್ಕೊಳಕ ಪರವಾನಗಿ ಕೊಟ್ಬಿಟ್ರಿ, ನಮಗೂ ನಮ್ಮ ಸಮುದಾಯ ನಾವು ಹೆಂಗ ಪ್ರಬಲಗೊಳಿಸ್ಬೇಕು ಅನ್ನೋದು ಗೊತ್ತೈತಿ.
ಸರ್? ಕಾನೂನನ್ನ ಅದಕ್ಕೊಂದು ಅವಕಾಶ ಕೊಟ್ಟೈತಲ್ಲ, ಮತ್ತು ಅದಕ್ಕೇನು ವಿಶೇಷವಾಗಿ ಗನ್ನು ಕತ್ತಿ ಕೊಡೋದಂತ?
ಅಲ್ಲ, ಪ್ರತಿಯೊಬ್ಬರ ಮನ್ಯಾಗ ನಾವು ದಲಿತರು ನಮ್ಮನ್ನು ಸ ಶೋಷಿತರನ್ನ ನಾವು ಉಳಿಸ್ಕೊಳ್ಬೇಕಂದ್ರೆ, ನಮ್ಮ ಮೇಲೆ ಆಗೋ ಶೋಷಣೆಯನ್ನ ನಾವು ತಡಿಬೇಕಾದ್ರೆ ಸರ್ಕಾರ ನಮಗೂ ಒಂದೊಂದು ಗನ್ನನ್ನ ಆಮೇಲೆ ಒಂದು ಕತ್ತಿ ಇಟ್ಕೊಳಕ ಉಚಿತವಾಗಿ ಪರ್ಮಿಷನ್ ಕೊಡಬೇಕು, ಸರ್ಕಾರನ ಗನ್ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.
ಅಲ್ಲ, ಈಗ ಕಾನೂನನ್ನು ಅನ್ನೋದು ಒಂದು ಅಸ್ತ್ರ ಕೊಟ್ಟಿದೆಯಲ್ಲ.
ಅಲ್ಲ, ಕಾನೂನು ನಮ್ಮನ್ನು ಸಂರಕ್ಷಣೆ ಮಾಡದಿರೋದಕ್ಕನ ನಾವು ನಮಗೆ ಸೆಲ್ಫ್ ಸೆಕ್ಯೂರಿಟಿ ಕೇಳತ್ತೀವಿ. ಕಾನೂನು ನಮ್ಮನ್ನು ಸರಿಯಾಗಿ ಜವಾಬ್ದಾರಿಯುತವಾಗಿ ನಮ್ಮನ್ನು ನಡೆಸ್ಕೊಂಡಿದ್ರ ಇವತ್ತು ನಾವು ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ. ಯಾವುದೋ ಚಿಲ್ಲರ್ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕೇಸ್ಗೆ ದಲಿತ ಮುಖಂಡರನ್ನ ಬಂಧಿಸ್ತಾರ. ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿ ತಾಲೂಕದೊಳಗ ಆ ಏನಿದು ಕಬ್ಜಾ ಅನ್ನುವಂಥ ಒಂದು ಆಯುಧದೊಳಗೆ ಬಂದು ಶೋಷಣೆ ಮಾಡೋರ್ನ ಸ್ಟೇಷನ್ ಕರ್ಕೊಂಬಂದು ಚಾ ಕುಡಿಸಿ ಕಳಿಸ್ತಾರೋ. ಇವನ್ನೆಲ್ಲ ನಾವು ಕಣ್ಣಾರೆ ಕಂಡೆವು. ಅದಕ್ಕೆ ಮ್ಯಾಲ್ ಮೇಲಧಿಕಾರಿಗಳು ಆಮೇಲೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲ ಅಂದ್ರೆ ನಾವು ನಮ್ಮ ಸ್ವಂತ ನಿರ್ಧಾರಕ್ಕೆ ನಾವು ರೆಡಿ ಇದೇವು.